ಪ್ರಧಾನಿ narendra modi ನೆರೆಯ ದ್ವೀಪ ರಾಷ್ಟ್ರ ಶ್ರೀಲಂಕಾಕ್ಕೆ 2 ದಿನಗಳ ಭೇಟಿ ನೀಡಿದ್ದಾರೆ. ಶ್ರೀಲಂಕಾ ರಾಜಭವನದಲ್ಲಿ ನಡೆದ ದ್ವಿಪಕ್ಷೀಯ ಸಭೆಯಲ್ಲಿ ಪ್ರಧಾನಿ narendra modi ಹಾಗೂ ಶ್ರೀಲಂಕಾ ಅಧ್ಯಕ್ಷ ಅನುರ ಕುಮಾರ ದಿಸಾನಾಯಕೆ ಸಮ್ಮುಖದಲ್ಲಿ ಉಭಯ ದೇಶಗಳ ನಡುವೆ ಅನೇಕ ವಲಯಗಳಲ್ಲಿ ಒಪ್ಪಂದಗಳನ್ನು ವಿನಿಮಯ ಮಾಡಿಕೊಳ್ಳಲಾಯಿತು. ರಕ್ಷಣಾ ವಿನಿಮಯ, ಸೌರಶಕ್ತಿ, ಆರೋಗ್ಯ ಮತ್ತು ಚಿಕಿತ್ಸೆ, ಕೈಗಾರಿಕೆ ಸೇರಿದಂತೆ ವಿವಿಧ ವಲಯಗಳಲ್ಲಿ ದ್ವಿಪಕ್ಷೀಯ ಸಂಬಂಧಗಳ ಬಲವರ್ಧನೆಗೆ ಪೂರಕವಾದ ಒಪ್ಪಂದಗಳನ್ನು ಪರಸ್ಪರ ವಿನಿಮಯ ಮಾಡಿಕೊಳ್ಳಲಾಯಿತು. ವ್ಯಾಪಾರ, ವಾಣಿಜ್ಯ, ಪ್ರವಾಸೋದ್ಯಮ ಹಾಗೂ ಡಿಜಿಟಲ್ ವಲಯಗಳಲ್ಲಿ ಪರಸ್ಪರ ಸಂಪನ್ಮೂಲ ವಿನಿಮಯದ ಒಪ್ಪಂದ ಇದರಲ್ಲಿ ಸೇರಿದೆ. ಶಕ್ತಿ ಹಾಗೂ ಇಂಧನ ವಲಯದಲ್ಲಿ ಭಾರತ, ಯುಎಇ ಮತ್ತು ಶ್ರೀಲಂಕಾ ನಡುವೆ ತ್ರಿಪಕ್ಷೀಯ ಒಪ್ಪಂದಕ್ಕೆ ವಿನಿಮಯ ಮಾಡಿಕೊಳ್ಳಲಾಯಿತು. ಇದೇ ವೇಳೆ ಶ್ರೀಲಂಕಾದ 5,000 ಧಾರ್ಮಿಕ ಸಂಸ್ಥೆಗಳಿಗೆ ಸೌರಶಕ್ತಿ ಒದಗಿಸುವ ಯೋಜನೆಯನ್ನು ಉದ್ಘಾಟಿಸಲಾಯಿತು. ಇದೇ ವೇಳೆ ಪ್ರಧಾನಿ narendra modi ಅವರಿಗೆ ಶ್ರೀಲಂಕಾ ಮಿತ್ರ ವಿಭೂಷಣ ಪುರಸ್ಕಾರವನ್ನು ಶ್ರೀಲಂಕಾ ಅಧ್ಯಕ್ಷರು ಪ್ರದಾನ ಮಾಡಿದರು.
Future together. We have the
ಬಳಿಕ ಪ್ರಧಾನಿ narendra modi, ಉಭಯ ದೇಶಗಳ ಭದ್ರತೆ ಮತ್ತು ಸುರಕ್ಷತೆಯನ್ನು ಸಮಾನ ಆದ್ಯತೆಯ ವಿಷಯವಾಗಿ ಭಾರತ ಪರಿಗಣಿಸುತ್ತದೆ.
मित्र विभूषण से सम्मानित किया।
ಸಂಕಷ್ಟದ ಸಂದರ್ಭಗಳಲ್ಲಿ ಶ್ರೀಲಂಕಾದ ಜೊತೆಗೆ ಭಾರತ ನಿಂತಿದೆ. ಇಂದು ಹಲವು ಅಭಿವೃದ್ಧಿ ಯೋಜನೆಗಳ ಅನುಷ್ಠಾನಕ್ಕೆ ಎಲ್ಲ ರೀತಿಯ ಸಹಕಾರ ಒದಗಿಸಲಾಗುತ್ತಿದೆ ಎಂದರು. ಮೀನುಗಾರರ ಸಮಸ್ಯೆಗಳಿಗೆ ಶೀಘ್ರ ಪರಿಹಾರ ಕಂಡುಕೊಳ್ಳಲಾಗುವುದು. ಶ್ರೀಲಂಕಾದಲ್ಲಿರುವ ತಮಿಳು ಭಾಷಿಕರ ಸುರಕ್ಷತೆ ಮತ್ತು ವಿಕಾಸಕ್ಕೆ ಸರ್ಕಾರ ಅಗತ್ಯ ಕ್ರಮ ವಹಿಸಬೇಕು. ಶ್ರೀಲಂಕಾದಲ್ಲಿ ಪುನರ್ ನಿರ್ಮಾಣ ಮತ್ತು ಪುನರ್ ಪ್ರತಿಷ್ಠಾಪನೆಯ ಪರಿಕಲ್ಪನೆಯಲ್ಲಿ ವಿವಿಧ ಯೋಜನೆಗಳನ್ನು ಕೈಗೆತ್ತಿಕೊಳ್ಳಲಾಗುತ್ತಿದ್ದು, 7 ಮಹತ್ವದ ಒಪ್ಪಂದಗಳನ್ನು ಮಾಡಿಕೊಳ್ಳಲಾಗಿದೆ ಎಂದು ತಿಳಿಸಿದರು. ಭಾರತ ಮತ್ತು ಶ್ರೀಲಂಕಾ ನಡುವೆ ಪುರಾತನ ಆಧ್ಯಾತ್ಮಿಕ ನೆಲೆಯ ಸಂಬಂಧವಿದ್ದು, ಸದ್ಭಾವನೆ ಮತ್ತು ವಿಶ್ವಾಸದೊಂದಿಗೆ ಅದನ್ನು ಮುಂದುವರಿಸಲಾಗುವುದು. ವಿವಿಧ ವಲಯಗಳಲ್ಲಿ ಕೌಶಲ್ಯಾಧಾರಿತ ತರಬೇತಿ ನೀಡಲು ಭಾರತ ಸಹಕಾರ ನೀಡಲಿದೆ. ಎಲ್ಲರೊಂದಿಗೆ ಎಲ್ಲರ ವಿಶ್ವಾಸ ಭಾರತದ ಧ್ಯೇಯವಾಗಿದ್ದು, ನೆರೆಹೊರೆಯ ರಾಷ್ಟ್ರಗಳೊಂದಿಗೂ ಇದೇ ಪರಿಕಲ್ಪನೆಯನ್ನು ಮುಂದುವರಿಸುವ ಸಂಕಲ್ಪ ನಮ್ಮದಾಗಿದೆ ಎಂದು ತಿಳಿಸಿದರು.
यह मेरा चौथा दौरा है। 29 की मेरी पिछली यात्रा एक बहुत ही संवेदनशील समय पर हुई थी। उस समय मेरा विश्वास था कि Sri Lanka will rise and rise stronger. प्रगति के पथ पर देखकर हर्ष महसूस कर रहा हूं। भारत के लिए यह गर्व का विषय है कि हमने एक सच्चे पड़ोसी मित्र के रूप में अपने कर्तव्यों का निर्वहन किया है। चाहे 2019 का आतंकी हमला हो, कोविड महामारी हो या हाल में आया आर्थिक संकट, हर कठिन परिस्थिति में हम श्रीलंका के लोगों के साथ खड़े रहे।
ගරු ශ්‍රී narendra modi
ಅನುರಾ ಕುಮಾರ್ ದಿಸಾನಾಯಕೆ, ಭಾರತ ಮತ್ತು ಶ್ರೀಲಂಕಾ ನಡುವೆ ಉತ್ತಮ ಸ್ನೇಹ ಸಂಬಂಧವಿದ್ದು, ಅಭಿವೃದ್ಧಿಯ ಹಾದಿಯಲ್ಲಿ ಜೊತೆಗೂಡಿ ನಡೆಯುವ
විසින් ඉන්දියාවේ ප්‍රබල දේශපාලන පරිවර්තනයට සමාන අපේක්ෂාවන් බලය
And we have
ಆಕಾಂಕ್ಷೆಯನ್ನು
අත්පත් කරගත්
similar
ಹೊಂದಲಾಗಿದೆ.
අප එම
ದಕ್ಷಿಣ ಏಷ್ಯಾದಲ್ಲಿ
aspirations as a
සිදුවීම් එක
ಪರಸ್ಪರ ಸಹಕಾರದಿಂದ ಮುನ್ನಡೆಯುವುದು
government, and we appreciate
ඓතිහාසික කටයුතු
ಅಗತ್ಯವಾಗಿದೆ. ಉಭಯ ದೇಶಗಳ ನಡುವೆ ಪಾರಂಪರಿಕ ಸಂಬಂಧವಿದ್ದು,
all these events, and I consider it
මෙම සත්කාරය
ಭಾರತ digital ಅಭಿವೃದ್ಧಿಯ
as a matter of
ශ්‍රී ලංකාව සහ
ಭಾಗವಾಗಿ
historic value.
ඉන්දියාව අනාදිමත් කාලයක සිට
ಶ್ರೀಲಂಕಾಗೆ ಒದಗಿಸಿರುವ 300 ಕೋಟಿ ರೂಪಾಯಿಗಳ
Sri Lanka
පවත්වාගෙන එන
ಆರ್ಥಿಕ
India share
සබඳතාවල සමීපත්වය සහ
ನೆರವಿಗಾಗಿ ಕೃತಜ್ಞತೆ ಸಲ್ಲಿಸುವುದಾಗಿ ತಿಳಿಸಿದರು.
close links for a long
මිත්‍රශීලී බව
ಸಮಕಾಲೀನ ಅವಕಾಶಗಳಿಗೆ ಪೂರಕವಾಗಿ
time, and this
කිලෝමීටර්
ಸಂಬಂಧ
reflects this
50කට
ವೃದ್ಧಿಗೆ ಒತ್ತು ನೀಡಲಾಗಿದೆ.
friendship.
වඩා අඩු පටු සාගර තීරයකින් වෙන් ඇති ඉන්දියාව සහ ශ්‍රී ලංකාව අතර මිත්‍රත්වය
ಶ್ರೀಲಂಕಾ ರಾಷ್ಟ್ರೀಯ ಹಿತವನ್ನು ಪ್ರಧಾನ ಆದ್ಯತೆಯಾಗಿರಿಸಿ ತನ್ನ ವಿದೇಶಾಂಗ ನೀತಿಯನ್ನು
The friendship
මෙම
ಹೊಂದಿದೆ.
between Sri
සමීපත්වයත්
ನೆರೆಹೊರೆಯ ದೇಶಗಳ
Lanka and India
මේ හෙළි කරනවා.
ನಡುವೆ ಸದಾ ವಿಶ್ವಾಸವನ್ನು ಬಯಸುತ್ತದೆ ಎಂದರು.
is so close, and
විවිධත්වයේ ඒකය වන ඉන්දියාව ඉතිහාසයේ සිට මතක සංස්කෘතිය හා
ವಿವಿಧ ವಲಯಗಳಲ್ಲಿ ಭಾರತ ಶ್ರೀಲಂಕಾಗೆ ನೀಡುತ್ತಿರುವ ಬೆಂಬಲ ಹಾಗೂ ಸಹಕಾರಕ್ಕೆ
in the
විද්‍යාත්මක වෙනුවෙන්
ಅಭಿನಂದನೆ ಸಲ್ಲಿಸುವುದಾಗಿ ತಿಳಿಸಿದರು.
history has had many historic shared historic values, and today it has become one of the major aspects in the global atmosphere.
සැලකිය යුතු දායකත්වයක් ලබා දී තිබෙනවා. ඒ අද දවසේ ගෝලීය වේදිකාවේ ප්‍රමුඛ කාර්යභාරයක් ඉටු කරන බව සිහිපත් කරනවා. ඉන්දියාව බැබලෙන ආකාරයත් නැගී සිටින ආකාරයත් අපි දැක තිබෙනවා.
We can see that Sri Lanka is a bright country in the region, not only as
කලාපීය බලවතෙකු ලෙස පමණක් නොව ලෝක බලවතෙකු ලෙසත් ඉන්දියාව ස්ථානගත ඇති ආකාරය සම්බන්ධයෙන් අපි අත්පොළසන් දෙනවා.
an important country in the region. Actually, we have
අපගේ
ಕೊಲಂಬೋದಲ್ಲಿ ಇಂದು ಬೆಳಗ್ಗೆ ಪ್ರಧಾನಿಯವರಿಗೆ ಸ್ವಾತಂತ್ರ್ಯ ಚೌಕದಲ್ಲಿ ರಕ್ಷಣಾ ಪಡೆಗಳಿಂದ ಗೌರವ ವಂದನೆ ನೀಡಲಾಯಿತು. ಕಳೆದ ವರ್ಷ ಸೆಪ್ಟೆಂಬರ್ನಲ್ಲಿ ಅಧ್ಯಕ್ಷ ದಿಸಾನಾಯಕೆ ಅಧಿಕಾರ ವಹಿಸಿಕೊಂಡ ನಂತರ ಶ್ರೀಲಂಕಾಗೆ ಭೇಟಿ ನೀಡುತ್ತಿರುವ ಪ್ರಧಾನಿ narendra modi ಮೊದಲ ವಿದೇಶಿ ನಾಯಕರಾಗಿದ್ದಾರೆ. ದ್ವಿಪಕ್ಷೀಯ ಸಂಬಂಧಗಳನ್ನು ಬಲಪಡಿಸಲು ವಿಶೇಷವಾಗಿ ಇಂಧನ, ವ್ಯಾಪಾರ, ಸಂಪರ್ಕ, ಡಿಜಿಟಲೀಕರಣ ಮತ್ತು ರಕ್ಷಣಾ ಕ್ಷೇತ್ರಗಳ ಕುರಿತು ಮಹತ್ವದ ಮಾತುಕತೆ ನಡೆಸಲಿದ್ದಾರೆ. ಭಾರತದ ನೆರವಿನಡಿಯಲ್ಲಿ ಶ್ರೀಲಂಕಾದಲ್ಲಿ ಕಾರ್ಯಗತಗೊಳಿಸಲಾದ ಯೋಜನೆಗಳನ್ನು ಇದೇ ವೇಳೆ ಪ್ರಧಾನಿಯವರು ಉದ್ಘಾಟಿಸಲಿದ್ದಾರೆ. ಪ್ರಧಾನಿಯವರು ನಾಳೆ ಭಾನುವಾರ ಅನುರಾಧಾಪುರಕ್ಕೆ ಪ್ರಯಾಣಿಸಲಿದ್ದು, ಅಲ್ಲಿ ಅವರು ಜಯಶ್ರೀ ಮಹಾಬೋಧಿ ಮಂದಿರದಲ್ಲಿ ಪ್ರಾರ್ಥನೆ ಸಲ್ಲಿಸಲಿದ್ದಾರೆ. ಬಳಿಕ ಹಲವು ರೈಲ್ವೆ ಯೋಜನೆಗಳಿಗೆ ಚಾಲನೆ ನೀಡಲಿದ್ದಾರೆ.
बातचीत है उसकी तस्वीरें भी आई हैं और ये तस्वीरें कोलंबो से, जहां पर narendra modi दोनों ही लोगों के बीच में बातचीत हुई। उस समय की ये तस्वीरें जहां पर प्रधानमंत्री को उन्होंने रिसीव किया और दोनों ही नेता अब बातचीत के लिए इस वक्त बैठकर दोनों देशों के संबंधों को कैसे आगे बढ़ाना उस पर गंभीरता।